ಇಂದು ನಾವು ಮೂರನೇ ತರಗತಿ ಪರಿಸರ ಅಧ್ಯಯನ ವಿಷಯದಲ್ಲಿ ಶುಚಿ ರುಚಿ ಜೀವಜಲ ಪಾಠವನ್ನ ಕಲ್ತಿದ್ದೀವಿ, ಹೌದಾ? ಅದರಲ್ಲಿ ಏನ್ ತಿಳ್ಕೊಂಡಿದೀವಿ? ಪ್ರಾಣಿ ಪಕ್ಷಿಗಳಿಗೂ ಕೂಡ ನಮ್ಮಂತೆಯೇ ಆಹಾರ ಮತ್ತು ನೀರು ಅವಶ್ಯಕತೆ ಇದೆ, ಅವಕ್ಕೂ ಕೂಡ ಬದುಕಲು ಅಂತೇಳಿ ನಾವು ಕಲ್ತ್ಕೊಂಡಿವಿ, ಹೌದಾ? ಮನುಷ್ಯರಷ್ಟೇ ಬದುಕಲಿಕ್ಕೆ ಆಹಾರ ನೀರು ಬೇಕಾಗ್ತದೇನು? ಪ್ರಾಣಿಗಳಿಗೂ ಬೇಕಲ್ಲ? ಹಾ, ಪ್ರಾಣಿಗಳಿಗೂ ಕೂಡ ಆಹಾರ ಮತ್ತು ನೀರು ಬೇಕು. ಇಲ್ಲಿ ಒಂದು ಚಟುವಟಿಕೆ ಕೊಟ್ಟಿದ್ದಾರೆ, ಪ್ರಾಣಿ ಮತ್ತು ಪಕ್ಷಿಗಳು ಸೇವಿಸುವ ಆಹಾರ ಪದಾರ್ಥಗಳನ್ನ ನಿನ್ನ ಗೆಳೆಯರೊಂದಿಗೆ ಚರ್ಚಿಸಿ ಬರೆಯಿರಿ ಅಂತ ಕೊಟ್ಟಿದ್ದಾರೆ. ಹಾ, ಇಲ್ಲಿ ಒಂದಿಷ್ಟು ಪ್ರಾಣಿ ಪಕ್ಷಿಗಳನ್ನ ಅದಾವಿಲ್ಲಿ, ಪ್ರಾಣಿ ಮತ್ತು ಪಕ್ಷಿಗಳು ಎಲ್ಲನೂ ಅದಾವಿಲ್ಲಿ. ಅವುಗಳಿಗೆ ಏನ್ ಮಾಡ್ಬೇಕು ನೀವೀಗ? ಇಲ್ಲಿ ಆಹಾರ ಇಟ್ಟಿದ್ದೀನಿ ನಾನು, ಸಸ್ಯಾಹಾರ ಮತ್ತು ಮಾಂಸಾಹಾರ ಎರಡು ಅದಾವ. ಆ ಯಾವ ಪ್ರಾಣಿ ಯಾವ ಆಹಾರವನ್ನ ಸೇವಿಸ್ತದ ಅಂತ ಹೇಳಿ ನೀವು ಅದ್ರ ಮುಂದೆ ಇಡಬೇಕು. ಈ ಒಂದು ಚಟುವಟಿಕೆ ಮಾಡೋಣ. ಹ್ಮ್ ನರೇಶ್ ಬಾ. ಅಲ್ಲಿರುವ ಪ್ರಾಣಿ ಯಾವುದು? ಅದು ಸಸ್ಯಾಹಾರ ಅದ, ಮಾಂಸಾಹಾರ ಅದ, ಅದು ಏನ್ ತಿಂತದ ಅದ್ರ ಮುಂದೆ ಇಡಬೇಕು.
ಮಾಂಸಾಹಾರಿ ಮತ್ತು ಗ್ರೇಪ್ಸ್ ಇಡುತ್ತೇನೆ ನಾನು ಇದಕ್ಕೆ. ಇದು ಹುಲಿ, ಇದನ್ನ ನಾನು ಮಾಂಸ ಇಡುತ್ತೇನೆ.
ಇದು ಕೋತಿ, ಇದಕ್ಕೆ ಫ್ರೂಟ್ಸ್ ಮತ್ತು ಧಾನ್ಯಗಳು ಹಾಕುತ್ತೆ. ಇದು ನವಿಲು, ಇದು ಫ್ರೂಟ್ಸ್ ಮತ್ತು ಧಾನ್ಯಗಳು
ಹ್ಮ್
ಮತ್ತು ಇದು ತಿನ್ನುತ್ತದೆ.
ಹ್ಮ್ ಕೀಟಗಳು ತಿಂತವು.
ಇದು ಕುದುರೆ, ಹುಲ್ಲು ಮತ್ತು ಧಾನ್ಯಗಳು.
ಹ್ಮ್ ನೆಕ್ಸ್ಟ್ ಮುಂದಿನ ಪ್ರಾಣಿ ಗಿಳಿ.
ಇದು ಗಿಳಿ,
ಹಾ, ಗಿಳಿ ಏನ್ ತಿಂತದ?
ಫ್ರೂಟ್ಸ್,
ಫ್ರೂಟ್ಸ್. ಮತ್ತ?
ಧಾನ್ಯ.
ಹ್ಮ್ ಹಾಕ್ರಿ.
ಇದು ಸಿಂಹ, ಮಾಂಸ ಮತ್ತು ಮೀನುಗಳು ತಿನ್ನುತ್ತದೆ.
ಹ್ಮ್ ಸರಿ ಇಡು.
ಸರಿ ಅದ? ಹ್ಮ್ ನೆಕ್ಸ್ಟ್ ಮಕ್ಷಿ.
ಇದು ಗುಬ್ಬಚ್ಚಿ.
ಗುಬ್ಬಚ್ಚಿ, ವೆರಿ ಗುಡ್. ಹ್ಮ್ ಗುಬ್ಬಚ್ಚಿ ಏನ್ ತಿಂತದ?
ಹುಳಗಳು, ಧಾನ್ಯಗಳು.
ಹ್ಞೂ ಹುಳುಗಳು, ಧಾನ್ಯ ಧಾನ್ಯಗಳು ಮತ್ತು ಕೀಟಗಳು ತಿಂತದ. ಹ್ಮ್ ಇಡು, ಅದಕ್ಕೆ ಆಹಾರ ಇಡು. ನೋಡಿರಿ ಗುಬ್ಬಚ್ಚಿ ಎಲ್ಲರೂ ಏನ್ ತಿಂತಾವ ನೀವು ಮನ್ಯಾಗೆಲ್ಲ ನೋಡಿರಿಲ್ಲ? ಹ್ಮ್ ಮತ್ತೆ ನೆಕ್ಸ್ಟ್ ಯಾರು ಬರ್ತೀರಿ? ನರೇಶ್ ಬಾ.
ಇದು ಕೋಳಿ. ಇದು ಧಾನ್ಯ ಮತ್ತು ಕೀಟಗಳು ತಿನ್ನುತ್ತದೆ.
ಹ್ಮ್
ಹುಲ್ಲು. ಇದು ಆಕಳು ಹುಲ್ಲು ತಿನ್ನುತ್ತದೆ.
ಆಕಳು ಹುಲ್ಲು ತಿಂತದ, ಹಣ್ಣು ತಿಂತದ, ಮತ್ತೇನ್ ತಿಂತದ?
ಎಲ್ಲ ತಿನ್ನುತ್ತದೆ.
ಎಲ್ಲ ತಿಂತದ. ಮೊಸರು ತಿಂತದೇನ ಆಕಳು? ಇಲ್ಲ, ಸಸ್ಯಾಹಾರಿ ಪ್ರಾಣಿ ಅದಲ್ಲ. ಆಕಳು ಏನೇನ್ ಕೊಡ್ತದಪ್ಪ ನಮಗ?
ಹಾಲು.
ಹಾ.
ಹಾಲು.
ಹ್ಮ್ ಸರಿ, ಓಕೆ.
ಮಜ್ಜಿಗೆ.